ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಜಿ ಪಿ ಪಾಟೀಲ್ ಹಚ್ಚಿದ ಕಿಡಿ ನಿಜವಾಗ್ಲೂ ಕೂಡ ಭಾರ್ಗವಿ ಅರ್ಜುನ್ ಇಬ್ಬರ ಬದುಕನ್ನೇ ಸುಡ್ತದ. ಈ ಕಡೆ ನಿಜವಾಗ್ಲೂ ತಾಂಡವ ರೂಪವನ್ನೇ ತಾಳ್ತದಾಳೆ ಭಾರ್ಗವಿ. ಹಾಗಿದ್ರೆ ಏನಾಯಿತು ಅಂತದ್ದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರ ಮದುವೆ ಆಗಿದೆ ಅನ್ನೋ ವಿಷಯ ವಂದನಾಗೆ ಗೊತ್ತಿಲ್ಲ. ಇಲ್ಲಿ ಅರ್ಜುನ್ ವಂದನಾ ಕಾಲ್ನ ರಿಸೀವ್ ಮಾಡ್ತಿರ್ಲಿಲ್ಲ, ಮೆಸೇಜ್ಗೆ ರಿಪ್ಲೈ ಕೊಡ್ತಿರ್ಲಿಲ್ಲ. ಇದರಿಂದಾಗಿ ವಂದನಾ ಹುಚ್ಚಿ ಆಗ್ತಾಳೆ. ಅರ್ಜುನ್ ಯಾಕೆ ರಿಪ್ಲೈ ಮಾಡ್ತಿಲ್ಲ ಅಂತ ಯೋಚನೆ ಮಾಡ್ತಾಳೆ. ತಕ್ಷಣನೇ ಇಲ್ಲಿ ಅರ್ಜುನನ್ನ ನೋಡಲೇಬೇಕು ಅಂತ ಹೇಳಿ ಜೆ ಪಿ ಪಾಟೀಲ್ ಮನೆ ಕಡೆ ಹೊರಡ್ತಾಳೆ. ಆದರೆ ಅಮ್ಮ ನಿನ್ನ ತಂದೆ ಹೇಳಿದ್ದಾರೆ ಹೋಗಬೇಡ ಅಂತ ಹೇಳ್ತಾರೆ. ಬಟ್ ಯಾವುದಕ್ಕೂ ಕೂಡ ಕೇರ್ ಮಾಡೋದಿಲ್ಲ ವಂದನ. ವಿಕಿಯನ್ನು ಕೂಡ ಕರ್ಕೊಂಡು ಜೆ ಪಿ ಪಾಟೀಲ್ ಮನೆಗೆ ಬರ್ತಾರೆ. ಅದ್ರ ನಡುವೆ ಶಕ್ತಿ ಪ್ರಸಾದ್ ಮನೆಗೆ ಬರ್ತಾರೆ. ವಂದನ ಇಲ್ಲ ಅಂತ ಗೊತ್ತಾಗತ್ತೆ. ಜೆ ಪಿ ಮನೆಗೆ ಹೋಗಿದ್ದಾರೆ ಅನ್ನೋ ವಿಷಯ ಗೊತ್ತಾಗಿದೆ. ಶಕ್ತಿ ಪ್ರಸಾದ್ ನಡುಗಿ ಹೋಗ್ತಾರೆ. ನನ್ನ ಮಗಳಿಗೆ ವಿಷಯ ಗೊತ್ತಾದ್ರೆ ಏನು ಮಾಡೋದು, ಜೆ ಪಿ ಮನೆಗೆ ಹೋಗ್ಬಿಟ್ಲಲ್ಲ, ಬೇಡ ಅಂತ ಹೇಳಿದ್ಲು ಹೋದ್ಲಲ್ಲ ಅಂತ ಹೆಂಡತಿ ಮೇಲೆ ರೆಗ್ತಾರೆ. ಆದರೆ ಹೆಂಡತಿ ಮಾತ್ರ ಏನು ನಿಮ್ಮ ಮಕ್ಕಳು ನನ್ನ ಮಾತು ಕೇಳ್ತಾರ, ನಾನು ಕೂಡ ತಡೆದೆ, ಆದರೆ ಅವರು ಉಳ್ಕೊಳ್ಳಿಲ್ಲ, ಹೊರಟ್ರು ಅಂತ ಹೇಳ್ತಾರ. ನಂತರ ಜಿ ಪಿ ಕಾಲ್ ಮಾಡಿದೆ, ಜಿ ಪಿ ಎಡವಟ್ಟಾಗಿದೆ. ಅಲ್ಲಿ ನನ್ನ ಮಗಳು ನಿನ್ನ ಮನೆಗೆ ಬಂದಿದ್ದಾಳೆ, ಏನು ಮಾಡ್ತೀಯೋ ಗೊತ್ತಿಲ್ಲ, ನೀನು ಮೊದಲು ಹೋಗಿ ಎಲ್ಲವನ್ನ ಕೂಡ ಸರಿ ಮಾಡು ಅಂತ ಹೇಳ್ತಾರೆ. ನೀನೇನು ಯೋಚನೆ ಮಾಡಬೇಡ ಶಕ್ತಿ, ಖಂಡಿತವಾಗ್ಲೂ ನಾನು ಹೋಗಿ ಎಲ್ಲವನ್ನ ಕೂಡ ಸರಿ ಮಾಡ್ತೀನಿ, ನೀನು ಆರಾಮಾಗಿರುವಂಥ ಜಿ ಪಿ ಪಾಟೀಲ್ ಮನೆ ಕಡೆ ಹೊರಡ್ತಿದ್ದಾರೆ. ಅದರ ನಡುವೆ ಜಿ ಪಿ ಪಾಟೀಲ್ಗೆ ಒಬ್ರು ಕಾಲ್ ಬರುತ್ತೆ. ಕಾಲ್ ಬಂದಿದ್ದೆ, ನಿಮ್ಮ ಮಗ ನಿಮ್ಮ ಆಪೋಸಿಟ್ ಲಾಯರನ್ನೇ ಮದುವೆ ಆಗಿ ಬಂದಿದ್ದಾನಂತಲ್ಲ, ನಿಜನಾ ಅಂತ ಕೇಳ್ತಾರೆ. ಹೌದು ಅಂತ ಹೇಳಿ ಸಿಡಿದೆದ್ದು ಕಾಲ್ ಕಟ್ ಮಾಡ್ತಾರೆ. ನಂತರ ಜಿ ಪಿ ಅನ್ಕೋತಿದ್ದಾರೆ, ಈ ಅರ್ಜುನ್ ನನ್ನ ಬದುಕಿಗೆ ಒಂದು ಕಳಂಕ, ಒಂದು ಕಪ್ಪು ಚುಕ್ಕಿ ಅಂತ ಗೊತ್ತಿತ್ತು, ಆದ್ರೆ ಇಷ್ಟರ ಮಟ್ಟಿಗೆ ನಿಜವಾಗ್ಲೂ ನನ್ನ ಬದುಕನ್ನೇ ಈ ರೀತಿ ಬೀದಿಗೆ ತಂದು ಬೇರೆಯವರು ಆಡ್ಕೊಳ್ಳೋ ಹಾಗೆ ಮಾಡ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ವಂದನಾನ ಮದುವೆ ಆಗ್ತಾನೆ, ವಂದನಾನ ಮದುವೆ ಆಗಿ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅಂತ ಅನ್ಕೊಂಡಿದ್ದ. ಆದ್ರೆ ನಿಜವಾಗ್ಲೂ ನನ್ನ ಆಸೆ ಕನಸುಗಳಿಗೆಲ್ಲಾನು ಕೂಡ ಕೊಳ್ಳಿ ಇಟ್ಬಿಟ್ಟ ಆ ಭಾರ್ಗವಿನ ಮದುವೆ ಆಗಿ ಬಂದು. ಖಂಡಿತ ನಾನು ಸುಮ್ಮನೆ ಬಿಡ್ತೀನ? ವಂದನ ನನ್ನ ಮನೆ ಸೊಸೆಯಾಗಿ ಬಂದಿದ್ರ ಖಂಡಿತ ನಾನು ಅನ್ಕೊಂಡಾಗೆ ಎಲ್ಲ ಕೂಡ ಆಗ್ತಾ ಇತ್ತು. ಆದರೆ ಎಲ್ಲವೂ ಕೂಡ ನುಚ್ಚುನೂರಾಗೋಯ್ತು. ಖಂಡಿತ ನಾನು ಇದಕ್ಕೆಲ್ಲ ಪ್ರತೀಕಾರ ತೀರಿಸ್ಕೊಳ್ದೆ ಬಿಡೋನೇ ಅಲ್ಲ. ಅಮ್ಮನ್ನ ಹಾಗೆ ತಮ್ಮನ್ನ ಮಕ್ಕಳನ್ನೇ ಬಿಡದೇ ಇರೋ ನಾನು ನನ್ನ ಕೆಲಸಕ್ಕೋಸ್ಕರ ಅಂಥದ್ರಲ್ಲಿ ನನ್ನ ಕೆಲಸ ಮಾಡ್ಕೊಳಕ್ಕೆ ಏನು ಬೇಕಿದ್ರು ಮಾಡ್ತೀನಿ. ಭಾರ್ಗವಿ ನೋಡ್ತಾ ಇರು, ನಿನಗೆ ಎಂಥ ಪೆಟ್ಟನ್ನು ಕೊಡ್ತೀನಿ ಅಂತ ಅಂತ ಅನ್ಕೊಂಡದ್ದೇ ಇಲ್ಲಿ ಜೆ ಪಿ ಪಾಟೀಲ್ ಮನೆ ಕಡೆ ಬರ್ತಿದ್ದಾರೆ. ಇತ್ತ ಕಡೆ ವಂದನ ಮತ್ತೆ ವಿಕ್ಕಿ ಆಲ್ರೆಡಿ ಮನೆಗೆ ಬಂದಿದ್ದಾರೆ. ಮನೆಗೆ ಬಂದು ಅರ್ಜುನ್ ರೂಮಲ್ಲಿ ಇರ್ತಕ್ಕಂಥ ಭಾರ್ಗವಿನ ನೋಡಿದ ವಂದನ ಕೆಂಡಾಮಂಡಲ ಆಗ್ತದಾಳೆ. ಏನಿದು, ಈ ಭಾರ್ಗವಿ ಯಾಕೆ ಅರ್ಜುನ್ ರೂಮಲ್ಲಿದ್ದಾಳೆ, ನಿನ್ಗೇನೆ ಕೆಲಸ, ಇಲ್ಲಿಗೆ ಯಾಕೆ ಬಂದಿದ್ಯಾ ಅಂತ ಪ್ರಶ್ನೆ ಮಾಡ್ತಾಳೆ. ಈ ಕಡೆ ಭಾರ್ಗವಿಗೆ ಏನು ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ.
ಜೊತೆಗೆ ನೀನು ಮೊದಲು ಇಲ್ಲಿಂದ ಹೊರಡ್ತಾ ಇರು, ನನ್ನ ಅರ್ಜುನ್ ಜೊತೆ ನಿಂದೇನ್ ಕೆಲಸ ಅಂತ ಎಳ್ಕೊಂಡು ಹೊರಗಡೆ ದಬ್ಬೋದಕ್ಕೆ ವಂದನ ಮುಂದಾಗ್ತಿದ್ದಾಗೆ ಅರ್ಜುನ್ ರೊಚ್ಚಿಗೆ ಹೇಳ್ತಾರೆ. ಏನ್ ಮಾಡ್ತಿದ್ಯಾ ವಂದನ, ಯಾರ್ ಕೈ ಇಟ್ಕೊಂಡು ಎಳ್ಕೊಂಡು ಹೋಗ್ತಿದ್ಯಾ? ಅವ್ರಿಗೆ ನಾನು ತಾಳಿ ಕಟ್ಟಿದ್ದೀನಿ, ಅವ್ರು ನನ್ನ ಹೆಂಡತಿ, ನಾನು ಮದುವೆ ಆಗಿದ್ದೀನಿ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿ ವಿಕ್ಕಿ ಮತ್ತೆ ವಂದನ ಇಬ್ರು ಕೂಡ ಕುಸ್ತು ಹೋಗ್ಬಿಡ್ತಾರೆ. ತಕ್ಷಣ ಏನ್ ಮಾತಾಡ್ತಿದ್ಯಾ ಅರ್ಜುನ್ ನೀನು ಅಂದಾಗ, ಹೌದು ನಾನು ನಿಜನೇ ಹೇಳ್ತಿದ್ದೀನಿ ಅಂತ ಅರ್ಜುನ್ ಹೇಳ್ತಾರೆ. ನಂತರ ವಿಕ್ಕಿ, ನೋಡ್ವಿಕ್ಕಿ, ಅವಳು ಕುತ್ಕೆಲ್ ತಾಳಿ ಇದೆ, ಹಾಗಿದ್ರೆ ಆ ಅರ್ಜುನ್ ಅವಳನ್ನ ತಾಳಿ ಕಟ್ಟಿ ಕರ್ಕೊಂಡು ಬಂದಿದ್ದಾನೆ ಮನೆಗೆ, ಅವಳನ್ನ ಮದುವೆ ಆಗಿದ್ದಾನೆ, ನನಗೆ ಮೋಸ ಆಗೋಯ್ತು ಅಂತ ವಂದನ ಹುಚ್ಚಿ ಥರ ಆಡ್ತಿದ್ದಾಳೆ. ಅಷ್ಟರಲ್ಲಿ ನಿರ್ಮಲಾ ಪಾಟೀಲ್, ಸಾಕ್ಷಿ ಹಾಗೆ ಬೃಂದ ಎಲ್ಲರೂ ಕೂಡ ಹಾಲಿಗೆ ಬರ್ತಾರೆ. ಈ ಕಡೆ ಬೃಂದ ಯಾಕಪ್ಪ ಬಂದ್ಲು ಇವಳು ಅಂತ ಅನ್ಕೊಂಡು ತಲೆ ತಲೆ ಕೆಚ್ಕೊಳ್ಳೋಕೆ ಆಗ್ತದೆ ಬೃಂದಾಗೆ. ನಂತರ ಇಲ್ಲಿ ಅರ್ಜುನ್ ಏನ್ ಮಾಡಿದ್ದು ಸರಿಯಿಲ್ಲ, ನನ್ನನ್ನ ಮದುವೆ ಆಗ್ತೀನಿ ಅಂತ ಹೇಳಿ ಎಂಗೇಜ್ಮೆಂಟ್ ಆಗಿ ಈ ರೀತಿ ಇವಳನ್ನ ಮದುವೆ ಆಗಿದೆಯಲ್ಲ, ಇದು ಎಷ್ಟು ಸರಿ, ನನ್ಗೆ ಯಾಕೆ ಮೋಸ ಮಾಡಿದೆ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಏನ್ ಮಾತಾಡ್ತಿದ್ಯಾ, ನಾನು ಯಾವತ್ತಾದ್ರೂ ನಿನ್ನ ಮದುವೆ ಆಗ್ತೀನಿ ಅಂತ ಹೇಳಿದ್ನ, ಸುಮ್ಮನೆ ಯಾಕೆ ಇಲ್ದೇ ಇರೋದನ್ನೆಲ್ಲ ಕಲ್ಪನೆ ಮಾಡ್ಕೊಂಡು ಮಾತಾಡ್ತಿದ್ಯಾ? ನಾನು ಯಾವತ್ತೂ ನಿನ್ನ ಇಷ್ಟಪಡ್ತೀನಿ ಅನ್ಲಿಲ್ಲ, ಮದುವೆ ಆಗ್ತೀನಿ ಅನ್ಲಿಲ್ಲ. ನಿಜವಾಗ್ಲೂ ಹೇಳಬೇಕು ಅಂದ್ರೆ ನಾನು ಪ್ರೀತಿ ಮಾಡಿದ ಹುಡುಗಿ ಭಾರ್ಗವಿ, ಆದ್ರೆ ನೀವು ಅವತ್ತು ನನಗೆ ಮೋಸ ಮಾಡಿ ಮದುವೆ ಮಾಡ್ಕೊಳ್ಳೋಕೆ ನೋಡಿದ್ರೆ, ಆದ್ರೆ ನಾನು ಅಲ್ಲಿಂದ ಹೋಗಿ ನನ್ನ ಪ್ರೀತಿಯನ್ನ ಪಡ್ಕೋಬೇಕು ಅನ್ನೋ ಕಾರಣಕ್ಕೆ ನಾನು ಪ್ರೀತಿಸಿದವಳ ಮದುವೆ ಆಗಿ ಬಂದಿದ್ದೀನಿ ಅಂತ ಅರ್ಜುನ್ ಹೇಳ್ತಾರೆ. ಇಲ್ಲ, ನೀನು ನನಗೆ ಮೋಸ ಮಾಡಿಬಿಟ್ಟೆ ಅಂತ ವಂದನ ಹೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ಭಾರ್ಗವಿಗೆ ಇದನ್ನೆಲ್ಲ ಕೇಳಿ ಶಾಕ್ ಆಗ್ತದೆ. ಏನಂತ ನೀವು ನನ್ನನ್ನು ಸೊಸೆ ಸೊಸೆ ಅಂತ ಹೇಳಿ ಭಾರ್ಗವಿನ ಆರತಿ ತೆಗೆದು ಮನೆ ಒಳಗಡೆ ಕರ್ಕೊಂಡ್ರ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಈ ಕಡೆ ಅರ್ಥ ಮಾಡ್ಕೊ ನಿರ್ ಅದು ವಂದನ, ಅದು ಹಾಗಲ್ಲ ಅಂತ ನಿರ್ಮಲ ಅರ್ಥ ಮಾಡ್ಸೋಕೆ ಟ್ರೈ ಮಾಡ್ತಿದ್ರು. ವಂದನ ಏನ್ ನನ್ನ ಕೇಳೋದಕ್ಕೂ ಕೂಡ ರೆಡಿ ಇಲ್ಲ. ಈ ಕಡೆ ಏನ್ ಬೃಂದಕ್ಕ, ನನ್ನೇ ಮನೆ ಸೊಸೆ ಸೊಸೆ ಅಂತಿದ್ರೆ, ಆದ್ರೆ ಇವತ್ತು ಈ ಭಾರ್ಗವಿನ ಮದ್ವೆ ಮಾಡಿಸಿದ್ರ, ಹೋ ಇದನ್ನೆಲ್ಲ ನೀವೇ ಮಾಡಿರೋದು ಅನ್ಸುತ್ತಲ್ವಾ, ನನಗೆ ಗೊತ್ತಿದೆ ನೀವ್ ಯಾಕೆ ಇದನ್ನೆಲ್ಲ ಮಾಡಿದ್ರಿ ಅಂತ ಅಂತ ವಂದನ ಹೇಳ್ತಿದ್ದಾಳೆ, ಕಿರ್ಚಾಡ್ತಿದ್ದಾಳೆ. ಅತ್ತ ಕಡೆ ವಿಕ್ಕಿ, ಏನಿದು ಭಾರ್ಗವಿ, ಯಾವಾಗ್ಲೂ ನ್ಯಾಯ ನೀತಿ ಧರ್ಮ ಅಂತ ಹೇಳ್ತದ, ಇವತ್ತು ನೀನ್ ನೋಡಿದ್ರೆ ಇಂಥ ಅನ್ಯಾಯ ಮಾಡಿರೋನ್ನ ಮದುವೆ ಆಗಿ ಬಂದಿದ್ಯಾ? ನಾನ್ ತಪ್ಪೇ ಮಾಡದೇ ಇದ್ರು ನನ್ನ ಮೇಲೆ ಆಪಾದನೆ ಹಾಕ್ತೆ, ಇವತ್ ನಾನ್ ಕೇಸ್ ಹಾಕ್ತೀನಿ, ಕೇಸ್ ತಗೋತೀಯ, ನಿನ್ ಗಂಡಂಗೆ ಶಿಕ್ಷೆ ಕೊಡಿಸ್ತೀಯ, ನನ್ನ ಅಕ್ಕನ್ನ ನಂಬಿಸಿ ಎಂಗೇಜ್ಮೆಂಟ್ ಆಗಿ ಮದುವೆ ಆಗ್ತೀನಿ ಅಂತ ಹೇಳಿ ಇನ್ನೊಬ್ಬನ್ನ ಮದುವೆ ಆಗ್ತಿದ್ದಾನೆ ಅಂತ ನಿನ್ನ ಗಂಡನ ಮೇಲೇನೆ ಕೇಸ್ ಹಾಕ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ ಅಂತ ವಿಕ್ಕಿ ಹೇಳ್ತದಾನೆ. ಈ ಕಡೆ ಕುಸ್ತು ಹೋಗುವಾಗ ಆಗ್ತದೆ, ಭಾರ್ಗವಿಗೆ ಹುಚ್ಚಿಡಿತದ. ಇದರ ನಡುವೆ ಜಿ ಪಿ ಅಲ್ಲಿಗೆ ಬರ್ತಾರೆ. ಅಂಕಲ್, ಈ ಭಾರ್ಗವಿನ ಯಾಕೆ ಅಂಕಲ್ ಮನೆಗೆ ಸೇರಿಸ್ಕೊಂಡಿದ್ರ, ಮೊದಲು ಇವಳನ್ನ ಮನೆಯಿಂದ ಆಚೆ ಕಳಿಸಿ, ಅರ್ಜುನ್ ಭಾರ್ಗವಿಯನ್ನ ಮದುವೆ ಆಗಿದ್ದಾನೆ ಅಂತಕ. ಹೌದು ವಂದನ, ಇದನ್ನ ನಾವು ಮಾಡಿರೋದಲ್ಲ, ಅವನೇ ಮದುವೆ ಆಗಿ ಬಂದಿರೋದು, ಇದು ಮದುವೆನೇ ಅಲ್ಲ ಅಂತಿದ್ದಾರೆ. ಮತ್ತಿನ್ನೇನು ಅಂಕಲ್, ನಂಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ, ನೀವು ಒಪ್ಕೊಂಡಿಲ್ಲ ಅಂದಮೇಲೆ ಇವಳನ್ನ ಯಾಕೆ ಮನೆಗೆ ಸೇರಿಸಿದ್ರ, ಇವಳನ್ನ ಹೊರಗಡೆ ದಬ್ಬಿ ಅಂತ ಹೇಳ್ತಿದ್ದಾಳೆ ವಂದನ. ನೋಡು ವಂದನ, ನಿನ್ ಜೊತೆ ನಾನು ಆಮೇಲೆ ಮಾತಾಡ್ತೀನಿ ಏನು ಎಂತು ಅಂತ, ಮೊದಲು ನೀನು ಇಲ್ಲಿಂದ ಹೊರಡು, ವಿಕ್ಕಿ ವಂದನಾನ ಕರ್ಕೊಂಡು ಮನೆಗೆ ಹೋಗು ಅಂತ ಹೇಳಿ ವಂದನಾನ ಕಳಿಸ್ಬಿಡ್ತಾರೆ. ನಂತರ ಏನಿದು ಅರ್ಜುನ್, ಮದುವೆ ಆಗ ಆಯ್ತು, ನೀನು ಅನ್ಕೊಂಡಿದ್ ಮುಗೀತು, ನನಗೋಸ್ಕರ ನೀನ್ ಎಂಥ ತ್ಯಾಗ ಮಾಡಿದ್ಯಾ, ಅವಳ ಮದುವೆ ಆಗಿದ್ಯಾ, ಲಾಕ್ ಮಾಡಿದ್ಯಾ, ಅವಳ ನಿಜವಾಗ್ಲೂ ಟ್ರ್ಯಾಪ್ ಮಾಡಿದ್ಯಾ? ಎಲ್ಲ ಮುಗೀತಲ್ಲ, ಇನ್ನೂ ಯಾಕೆ ನಾಟಕ ಮುಂದುವರಿಸ್ತಿದ್ಯಾ ಅಂತ ಜಿ ಪಿ ಕೇಳಿದಾಗ, ಏನಪ್ಪ ಮಾತಾಡ್ತಿದ್ರ? ನಾನು ಬೆಳಗ್ಗೆ ತಾನೇ ನಿಮ್ಮ ಹತ್ರ ಹೇಳಿದೆ ಅಲ್ವಾ ಡ್ಯಾಡ್, ನಾನು ನಿಜವಾಗ್ಲೂ ಭಾರ್ಗವಿನ ಪ್ರೀತಿ ಮಾಡ್ತಿದ್ದೀನಿ, ಬಟ್ ನೀವು ತಪ್ಪು ತಿಳ್ಕೊಂಡಿದ್ರ ಅಂತ ಅಂತ ಅರ್ಜುನ್ ಜೆ ಪಿಗೆ ಹೇಳ್ತಿದ್ದಾರೆ. ಭಾರ್ಗವಿ ಅವರ ಯಾವ ಮಾತನ್ನು ಕೂಡ ನಂಬೇಡಿ, ನಿಜವಾಗ್ಲೂ ನನಗೆ ನೀವು ಅಪೋಸಿಟ್ ಲಾಯರ್ ಅಂತ ಗೊತ್ತಾಗೋಕ್ಕೂ ಮುನ್ನನೇ ನಾನು ನಿಮ್ಮನ್ನ ಪ್ರೀತಿ ಮಾಡ್ತಿದ್ದೆ, ಅರ್ಥ ಮಾಡ್ಕೊಳ್ಳಿ ಅಂತ ಅರ್ಜುನ್ ಹೇಳ್ತಾರೆ. ನಂತರ ಇಲ್ಲಿ ಜೆ ಪಿ, ಎರಡು ಕೈ ಸೇರಿದ್ರೆ ಅಲ್ವಾ ಅರ್ಜುನ್ ಚಪ್ಪಾಳೆ, ನೀನು ಅವಳನ್ನ ಪ್ರೀತಿ ಮಾಡದೆ ನಿನ್ನ ಹತ್ರಕ್ಕೆ ಹೇಗೆ ಬಿಟ್ಕೊಂಡೆ ಅವಳನ್ನ? ಸುಮ್ಮನೆ ಅವಳು ನಿನ್ನ ಹತ್ರ ಬರ್ತಿಲ್ಲ ಅಲ್ವಾ ವಂದನ ಅಂತ ಹೇಳ್ತಿದ್ದಾರೆ. ಜೊತೆಗೆ ಇಲ್ಲಿ ನೋಡು, ನಿನ್ಗೆ ಈಗ ಭಾರ್ಗವಿ ಮೇಲೆ ಪ್ರೀತಿ ಆಗಿರ್ಬೋದು, ಆದ್ರೆ ನೀನು ವಂದನಾನ ಮದುವೆ ಆಗ್ತೀನಿ ಅಂತ ಹೋಗಿದ್ದು, ಎಂಗೇಜ್ಮೆಂಟ್ ಆಗಿದ್ದು ಸುಳ್ಳಲ್ಲ ಅಲ್ವಾ? ಈ ರೀತಿಯಾಗಿ ಇಬ್ರು ಹೆಣ್ಮಕ್ಳಿಗೂ ನನ್ನ ಕಣ್ಮುಂದೆ ಮೋಸ ಆಗ್ತಿದ್ರೆ ಇದನ್ನ ನೋಡ್ಕೊಂಡು ನನ್ನಿಂದ ಸುಮ್ಮನಿರೋದು ತುಂಬಾ ಕಷ್ಟ ಆಗ್ತದೆ ಅಂತ ಜೆ ಪಿ ಹೇಳ್ತಾರೆ. ಇಲ್ಲಿ ಅರ್ಜುನ್, ಇಲ್ಲ ಡ್ಯಾಡ್, ದಯವಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡಿ, ನಿಜವಾಗ್ಲೂ ನಾನು ನಿಮ್ಗೋಸ್ಕರ ಮದುವೆ ಆಗಿ ಬಂದಿದ್ದಲ್ಲ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಕೇಳ್ಕೊತಿದ್ದಾರೆ. ಬಟ್ ಆದರೂ ಇಲ್ಲಿ ಜಿ ಪಿ ಪಾಟೀಲ್, ನಾನು ಎರಡೇ ಎರಡು ಪ್ರಶ್ನೆ ಕೇಳ್ತೇನೆ, ಅದಕ್ಕೆ ಉತ್ತರ ಕೊಡ್ತೀಯಾ ಅರ್ಜುನ್ ಅಂತ ಕೇಳ್ತಾರೆ. ನೋಡು, ನೀನು ಎಂಗೇಜ್ಮೆಂಟ್ ಆಗಿದ್ದು ನಿಜ ಅಲ್ವಾ ವಂದನಾ ಜೊತೆ ಅಂತ ಕೇಳ್ತಾರೆ. ಹೌದು ಅಂತಾರೆ. ನಾನು ನಿನ್ನ ಮದುವೆ ಮಾಡ್ತೀನಿ ಅಂದಾಗ ನೀನು ಅದಕ್ಕೆ ಒಪ್ಕೊಂಡಿದ್ದೆ ಅಲ್ವಾ ಅಂತಾರೆ. ಹೌದು ಅಂದ ತಕ್ಷಣ ಇಲ್ಲಿ ಭಾರ್ಗವಿ ಕುಸ್ತು ಹೋಗ್ಬಿಡ್ತಾಳೆ. ಇಷ್ಟೇ ಅಲ್ವಾ, ಇದಕ್ಕಿಂತ ಏನು ಬೇಕು? ನೋಡು ಭಾರ್ಗವಿ, ನಿನ್ಗೊಂದು ವಿಷಯ ಹೇಳ್ತೀನಿ ಸೀನಿಯರ್ ಆಗಿ, ಜಸ್ಟ್ ಲಾ ಬಗ್ಗೆ ತಿಳ್ಕೊಂಡು ಆ್ಯಕ್ಟ್ ಬಗ್ಗೆ ಬಹಟ್ ಮಾಡಿಕೊಂಡು ಏನು ಉತ್ತರ ಕೊಡೋದು ಅಂತ ಬಂದು ಬಹಟ್ ಮಾಡ್ಕೊಂಡು ಬಂದು ಉತ್ತರ ಕೊಡೋದಲ್ಲ. ನಮ್ಮ ಮುಂದೆ ಇರ್ತಕ್ಕಂಥವ್ರು ಸತ್ಯ ಹೇಳ್ತಿದಾರೋ ಸುಳ್ಳು ಹೇಳ್ತಿದಾರೋ ನ್ಯಾಯವಂತರೋ ಸತ್ಯವಂತರೋ ಅನ್ನೋದನ್ನ ತಿಳ್ಕೊಬೇಕಾಗತ್ತೆ ಅಂತ ಹೇಳಿ ಮತ್ತಷ್ಟು ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಕೆಲಸವನ್ನ ಮಾಡಿ ಜೆ ಪಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ವೃಂದಾಗೆ ಜೆ ಪಿ, ನಾನು ವಂದನಾ ಮುಂದೆ ಭಾರ್ಗವಿನ ಬೈದಿದ್ರೆ ಖಂಡಿತ ಭಾರ್ಗವಿ ಮನೆ ಬಿಟ್ಟು ಹೋಗ್ತಿದ್ಲು, ಕೇಸನ್ನ ತಗೋತಿದ್ಲು. ಆದ್ರೆ ಇವಾಗ ನಾನು ಭಾರ್ಗವಿ ಮನಸ್ಸಲ್ಲಿ ಹುಟ್ಟಿ ಹುಟ್ಟಾಕಿರ್ತಕ್ಕಂಥ ಆ ಒಂದು ಅನುಮಾನ ಖಂಡಿತ ಅರ್ಜುನ್ ಮತ್ತೆ ಭಾರ್ಗವಿ ನಡುವೆ ಕಿತ್ತಾಟ ಆಗುವಾಗೆ ಮಾಡುತ್ತೆ, ಅವರ ಸಂಸಾರದ ನೆಮ್ಮದಿ ಹಾಳಾಗತ್ತೆ. ಇದರಲ್ಲಿ ಎಂಗೇಜ್ ಆದಂಥ ಭಾರ್ಗವಿ ಕೇಸಿನ ಬಗ್ಗೆ ಯೋಚನೆ ಮಾಡೋದನ್ನ ಬಿಡ್ತಾಳೆ. ಈ ಒಂದು ಗ್ಯಾಪಲ್ಲಿ ನಾನು ಕೇಸನ್ನ ಮುಗಿಸ್ಕೋತೀನಿ ಅಂತ ಜಿ ಪಿ ಪಾಟೀಲ್ ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದೆ ನಾವು ಯೂಟ್ಯೂಬ್ಗೆ ವೇಟ್ ಮಾಡೋದನ್ನ ಮರಿಬೇಡಿ.